ದಾರಿ ತೋಚಿದೆಯಾ?
ಈ ಬದುಕಿದು ನಿನಗಾಗಿ, ಜಗದ ಪರಿಚಯ ನಿನಗಾಗಿ, ನಿನಗಾಗಿ, ನಿನಗಾಗಿ.
ಕಿರುತೆರೆಯಲ್ಲಿ ಸೆನ್ಸೇಷನ್ ಸೃಷ್ಟಿಸಿರೋ ಧಾರಾವಾಹಿ ಎಂದ್ರೆ ಅದು ನಿನಗಾಗಿ. ಸಿನಿಮಾ ನಾಯಕಿಯ ಕಥೆ ಇದಾಗಿದ್ದು, ಹೀರೋಯಿನ್ ಬದುಕು ಯಾವಾಗಲೂ ಬಿಂದಾಸ್ ಆಗಿರುತ್ತೆ. ಅವರಿಗೇನ್ ಕಮ್ಮಿ ಅನ್ನೋ ಮಾತುಗಳು ಕೇಳಿ ಬರೋದು ಸಹಜ. ಅಸಲಿಯಲ್ಲಿ ಅವರಿಗೂ ನೋವಿರುತ್ತೆ. ಬಣ್ಣ ಹಚ್ಚಿ ಕಣ್ಣಿಗೆ ಕಲರ್ಫುಲ್ ಆಗಿ ಕಾಣಿಸುವಷ್ಟು ಕಲಾವಿದರ ಬದುಕು ಇರೋದಿಲ್ಲ. ಇದೇ ಎಳೆಯನ್ನು ಇಟ್ಕೊಂಡು ಬಂದಿರೋ ನಿನಗಾಗಿ ಸೀರಿಯಲ್ ಮೊನ್ನೆಯಷ್ಟೇ ಅದ್ಧೂರಿ ಲಾಂಚ್ ಆಗಿತ್ತು.
ಬ್ಯಾಕ್ ಟು ಬ್ಯಾಕ್ ಬ್ಲಾಕ್ ಬಸ್ಟರ್ ಮೂವಿಗಳ ಕೊಟ್ಟಿರುವಂತ ಸೂಪರ್ ಸ್ಟಾರ್ ಹೀರೋಯಿನ್ ಅನ್ನ ನೋಡೋದಕ್ಕೆ.
ಇವರೆಲ್ಲ ನನ್ನ ಇಷ್ಟು ಪ್ರೀತಿ ಯಾಕೆ ಮಾಡ್ತಾರೆ?
ನಾನು 3 ಮೂವಿ ಕಾಲ್ ಶೀಟ್ ಕೊಟ್ಟಿದ್ದೀನಿ. ಇಡೀ ತಿಂಗಳು ದಿನದ 24 ಗಂಟೆ ಶೂಟ್ ಮಾಡಿದ್ರು ಮುಗಿಯಲ್ಲ. ಈಗ ಬಾ.
ಪ್ರತಿ ಎಪಿಸೋಡ್ನಲ್ಲೂ ಬಿಗ್ ಬಾಸ್ ಬೆಡಗಿ ದಿವ್ಯಾ ಉರುಡುಗ ಅವರ ಅಭಿನಯಕ್ಕೆ ಫ್ಯಾನ್ಸ್ ಮನಸೋತಿದ್ದಾರೆ. ಇದೀಗ ದಿವ್ಯಾ ಉರುಡುಗ ಇರೋ ಈ ಸೀರಿಯಲ್ನಲ್ಲಿ ಮಳೆ ಹುಡುಗಿ Poojagandhi ಅವರು ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ನಿನಗಾಗಿ ಸೀರಿಯಲ್ಗೆ ಎಂಟ್ರಿ ಕೊಟ್ಟಿರೋ ಪ್ರೋಮೋ ರಿಲೀಸ್ ಆಗಿದೆ. ಇದರಲ್ಲಿ ನಟಿ Poojagandhi ಅವರು ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ.
ನಿನಗಾಗಿಯಲ್ಲಿ ಮುಂಗಾರು ಮಳೆ ಬೆಡಗಿ.
ಸರ್ಪ್ರೈಸಾ?
ಚೀಫ್ ಗೆಸ್ಟ್ ಆಗಿ ಕರೆದ ತಕ್ಷಣ ಬಂದಿದ್ದಕ್ಕೆ ಈ ವಜ್ರೇಶ್ವರಿ ಫ್ಯಾಮಿಲಿಯಿಂದ thank you.
ನಿನಗಾಗಿ ರಾತ್ರಿ 8 ಗಂಟೆಗೆ.
ಹೌದು, ನಿನಗಾಗಿ ಸೀರಿಯಲ್ ಸೆಟ್ಗೆ ನಟಿ ಎಂಟ್ರಿ ಕೊಟ್ಟಿರೋ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಇದೇ ಫೋಟೋಗಳನ್ನು ನಟಿ ದಿವ್ಯಾ ಉರುಡುಗ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇದೇ ಫೋಟೋವನ್ನು ನೋಡಿದ Poojagandhi ಅವರು ಹೊಸ ಅವತಾರಕ್ಕೆ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ಇನ್ನು ಕೆಲವರು ಅರೆ ಮಳೆ ಹುಡುಗಿಗೆ ಇಲ್ಲೇನು ಕೆಲಸ, ನಮ್ಮ ಮುದ್ದು ಕನ್ನಡತಿ ಅಂತ ಕಮೆಂಟ್ಸ್ ಮಾಡಿದ್ದಾರೆ. ಸದ್ಯ ಸಿನಿಮಾದಿಂದ ದೂರ ಇರುವ ನಟಿ ಯಾವ ನಿರ್ಮಾಣದಲ್ಲೂ ಕೈ ಹಾಕಿಲ್ಲ. ಮದುವೆ ಆಗಿ ಸುಖ ಸಂಸಾರ ನಡೆಸುತ್ತಿರುವ ನಟಿ ಕನ್ನಡ ಕಲಿಕೆ ಮತ್ತು ಕನ್ನಡ ಪ್ರೀತಿಯನ್ನ ಮುಂದುವರಿಸಿದ್ದಾರೆ.
ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಕುಣಿವ ನಿನ್ನ ಮೇಲೆ ಮಳೆಯ ಹನಿಯ ಮಾಲೆ.